ನಮಸ್ಕಾರ ವೀಕ್ಷಕರೇ, ಪ್ರಜಾ ಫಾಸ್ಟ್ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ರಾಧಿಕಾ. ಪಶ್ಚಿಮ ಬಂಗಾಳದಲ್ಲಿ ಹಿಂದೂಗಳ ಮೇಲೆ ನಡೆಯುತ್ತಿರುವ ದೌರ್ಜನ್ಯ ಖಂಡಿಸಿ ಹಿಂದೂಪರ ಸಂಘಟನೆಗಳಿಂದ ತಹಸೀಲ್ದಾರ್ ಕಚೇರಿ ಎದುರು ಪ್ರತಿಭಟನೆ. ಬೆಳಗಾವಿ ಜಿಲ್ಲೆಯ ಖಾನಾಪುರ ಪಟ್ಟಣದ ತಹಸೀಲ್ದಾರ್ ಕಚೇರಿ ಎದುರು ನೂರಾರು ಬಿಜೆಪಿ ಕಾರ್ಯಕರ್ತರು ಹಾಗೂ ಹಿಂದೂಪರ ಸಂಘಟನೆಯ ಕಾರ್ಯಕರ್ತರಿಂದ ಪಶ್ಚಿಮ ಬಂಗಾಳದಲ್ಲಿ ಹಿಂದೂಗಳ ಮೇಲೆ ನಡೆಯುತ್ತಿರುವ ದೌರ್ಜನ್ಯ ಹಾಗೂ ಆಸ್ತಿಗಳ ಹಾನಿ ಖಂಡಿಸಿ ಪ್ರತಿಭಟನೆ ಮಾಡಿ ತಹಸೀಲ್ದಾರರ ಮುಖಾಂತರ ಕೇಂದ್ರ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಯಿತು. ಬಿಜೆಪಿ ಪಕ್ಷದ ತಾಲೂಕು ಅಧ್ಯಕ್ಷರಾದ ಬಸವರಾಜ ಸಾನಿಕೊಪ್ಪ ಅವರು ಮಾತನಾಡಿ, ಪಶ್ಚಿಮ ಬಂಗಾಳದಲ್ಲಿ ಹಿಟ್ಲರ್ ಆಡಳಿತ ನಡೆಯುತ್ತಿದೆ. ದೀದಿ ಅಂತ ಕರೆಸಿಕೊಳ್ಳುವ ಮಮತಾ ಬ್ಯಾನರ್ಜಿಯ ಹಿಂದೂ ವಿರೋಧಿ ಸರ್ಕಾರವನ್ನು ಕೂಡಲೇ ಕೆಳಗಿಳಿಸಿ ರಾಷ್ಟ್ರಪತಿ ಆಡಳಿತವನ್ನು ಜಾರಿಗೊಳಿಸಬೇಕೆಂದು ಆಗ್ರಹಿಸಿದರು. ನೇಗಿಲ ಯೋಗಿ ರಾಜ್ಯ ರೈತ ಸೇವಾ ಸಂಘದ ರಾಜ್ಯಾಧ್ಯಕ್ಷ ರವಿ ಪಾಟೀಲ್ ಅವರು ಮಾತನಾಡಿ, ಈ ಹಿಂದೂಸ್ತಾನದಲ್ಲಿ ಸರ್ವಧರ್ಮ ಸಮಾನವಾಗಿ ಬದುಕಬೇಕು. ಗ್ರಾಮೀಣ ಪ್ರದೇಶಗಳಲ್ಲಿ ಎಲ್ಲರೂ ಸಹೋದರಂತೆ ಬಾಳುತ್ತಿದ್ದಾರೆ. ಇದರಲ್ಲಿ ರಾಜಕೀಯ ಪಕ್ಷಗಳು ಜಾತಿಗಳ ಮಧ್ಯೆ ವಿಷಬೀಜ ಬಿತ್ತುವ ಪ್ರಯತ್ನ ಮಾಡಬಾರದು ಎಂದು ಹೇಳಿದರು. ವರದಿಗಾರರು ಡಾಕ್ಟರ್ ರಾಜು ಮೋರೆ, ಖಾನಾಪುರ್.
ಸಂಘಟನೆ ಪರವಾಗಿ ತಾತ್ಕಾಲವಾಗಿ ಅಲ್ಲಿ ನಡ್ತಕ್ಕಂಥ ಹಿಂದೂ ಮೇಲೆ ಅತ್ಯಾಚಾರವನ್ನು ಖಂಡಿಸಬೇಕು, ನಿಲ್ಲಿಸಬೇಕು ಮತ್ತು ಅಲ್ಲಿ ಬಂಗಾಳ ಸರ್ಕಾರವನ್ನು ವಿರೋಧಿಸಿ ತಾತ್ಕಾಲ ರಾಷ್ಟ್ರಪತಿ ರಾಜವಟವನ್ನು ತರಬೇಕನ್ನುವಂತ ಉದ್ದೇಶದಿಂದ ಇವತ್ತಿನ ದಿವಸ ನಮ್ಮ ಖಾನಾಪುರ ತಾಲೂಕಿನ ವಿವಿಧ ಹಿಂದೂ ಸಂಘಟನೆಯ ಪರವಾಗಿ ನಾವು ತಹಸೀಲ್ದಾರ್ ಮುಖಾಂತರ ಮನವಿಯನ್ನು ಮಾಡ್ತಾ ಇದ್ದೇವೆ. ಇದರ ಅಂಗವಾಗಿ ನಮ್ಮ ಖಾನಾಪುರ ತಾಲೂಕಿನ ಹಿರಿಯ ವಕೀಲರಾದಂತ ಚೇತನ್ ಅವರು ಮಾತನಾಡಬೇಕೆಂದು ನಾವು ಅವರಲ್ಲಿ ಕೇಳ್ಕೊತಾ ಇದ್ದೀವಿ.
पश्चिम बंगालमध्ये गेल्या दहा वर्षामध्ये हिंदू समाजावर मोठ्या प्रमाणावर.
जय भवानी, जय भवानी, छत्रपती शिवाजी महाराज की जय. श्रीराम जय, श्रीराम.
जय श्रीराम.
बोलो भारत माता की, बोलो भारत माता की. आज आपल्या खानापूर तालुक्यातील विविध हिंदू संघटनेच्या वतीनं जो पश्चिम बंगालमध्ये
नीट सरा हां बस.
मुर्शिदाबाद या जिल्ह्यामध्ये जो हिंदूवरचा अन्याय वाढत चाललेला आहे, त्याच्यानं हिंदूंना देशोधडीला लावण्याचं जे बंगाल सरकारचं जे तृणमूल काँग्रेस सरकार जे बंगालामध्ये अधिकारामध्ये आहे, तरी सर्व हिंदूंना तिथं जगणं मुश्किल झालेलं आहे. कारण वक्फ कायद्याच्या विरोधात विशिष्ट समुदायानं जो रस्त्यावर उतरून आंदोलन करत आहे, परंतु लोकसभेत असेल किंवा राज्यसभेत असेल बहुमतानं वक्फ हा कायदा पास झालेला आहे. तरी आंदोलन करत असताना सुद्धा हिंदूवर होणारे अत्याचार, त्यांना घर सोडण्याची वेळ, अशा अनेक घटना बंगालमध्ये घडत आहेत. त्याच्या निषेधार्थ खानापूर तालुका विविध हिंदू संघटनांनी आज जो तहसीलदारच्या मार्फत तिथून सरकार बरखास्त करण्यासाठी आणि तात्काळ राष्ट्रपती राजवट लागावी यासाठी आम्ही आज निवेदन देत आहोत. ಆದರೆ ಪಶ್ಚಿಮ ಬಂಗಾಳದಲ್ಲಿ ನೋಡ್ತಾ ಇದ್ದೇವೆ ನಾವು ಎಲ್ಲ ಸೋಷಿಯಲ್.